ಹಾಳಾದ ಧಾರಾವಾಹಿಗಳು ಏನೇನ್ ಕಲ್ಸವಪ್ಪ ಇವತ್ತು. ಆ ಪುಟ್ಟಕ್ಕನ ಮಕ್ಕಳು, ಚೆನ್ನಕ್ಕನ ಮಕ್ಕಳು, ಅದ್ ಏನೇನೋ ಎಂತೆಂಥದ್ದು ಧಾರಾವಾಹಿ ಕಣಣ್ಣ. ಆಮೇಲೆ ಗದ್ದೆ ತಾವ್ ಒಂದ್ ಹಾವು ಇಲ್ಲ, ಎಲ್ಲ ಟಿವಿ ಒಳಗೆ ಅವೆ ಹಾಳಾದವು. ಒಂದ್ ಹಾವು ಸೀರೆ ಉಟ್ಕೊ ಬರ್ತದೆ, ಒಂದ್ ಹಾವು ರೇಷ್ಮೆ ಸೀರೆ ಉಟ್ಕೊ ಬರ್ತದೆ, ಒಂದ್ ಹಾವು ಚೂಡಿದಾರ ಹಾಕ ಬರ್ತದೆ, ಒಂದ್ ಹಾವು ಜೀನ್ಸ್ ಪ್ಯಾಂಟ್ನೇ ಹಾಕ ಬರ್ತದೆ, ಒಂದ್ ಹಾವು ಬುಲೆಟ್ ಅಲ್ಲೇ ಬಂದ್ಬಿಡ್ತದೆ ಹಂಗೆ. ಈ ಧಾರಾವಾಹಿ ನೋಡಿ ನೋಡಿ ಜನ ಹೆಂಗ್ ಕಲ್ತ್ಕೊಂಡವ್ರಿ ಅಂದ್ರೆ, ಈ ಅತ್ತೆಗೆ ಸೊಸೆ ಹೆಂಗ್ ಬೈಬೇಕು, ಸೊಸೆಗೆ ಅತ್ತೆ ಹೆಂಗ್ ಬೈಬೇಕು, ಇಬ್ರು ಸೇರ್ಕೊಂಡ್ ಗಂಡನ ಹೆಂಗ್ ಗಾಣ ಆಡಿಸ್ದಂಗ್ ಆಡಿಸ್ಬೇಕು ಅನ್ನೋದು ಕಲ್ತ್ಕೊಂಡವ್ರ ಆ ಅಲ್ವಾ? ಅತ್ತೆ ಮೂಲೆಯಲ್ಲಿ ಕೂತಿರ್ತಾಳೆ, ಸೊಸೆ ಬೈಬೇಕು, ನೇರವಾಗಿ ಬೈಕ್ ಆಗುದಿಲ್ಲ. ಪಕ್ಕದಲ್ಲೊಂದ್ ನಾಯಿ ಕೆಡ್ದಿರ್ತದೆ, ನಾಯಿ ಎಣೆ ಮಾಡ್ಕೊ ಬೈತಾಳೆ ನೋಡ್ಬೇಕು ಸೊಸೆ ಅತ್ತೆಗೆ ಹೆಂಗ್ ಬೈತಾಳೆ ಅಂತ. ನಾಯಿಗ್ ಬೋದಂಗ ಆಗ್ಬೇಕು, ಅತ್ತೆಗೆ ಬೋದಂಗ ಆಗ್ಬೇಕು, ಹಂಗ್ ಬೈತಾಳೆ. ಥೋ, ಆಳ್ ಮನೆ ನಾಯಿಗೆ, ಯಾವ ಊರ್ ನಾಯಿಗೆಲ್ಲ ಸಾವು ಬತ್ತು, ನಮ್ಮಟ್ಟಿ ಮುದ್ ನಾಯಿಗೆ ಸಾವು ಬರ್ಲಿಲ್ವಲ್ಲ. ನಾನು ಒತ್ತರಿನ ಸಂದ್ ಗಂಟೆ ಬೇಯಿಸಿ ಬೇಯಿಸಿ ಹಾಕ್ತೀನಿ, ತಿಂದ್ಬಿಟ್ಟು ಎಲ್ಲಾರು ಹೋಗಿ ದೇವಸ್ಥಾನ ತಾವ, ರಾಮಂದ್ರ ತಾವ, ಮಾರಿಗುಡಿ ತಾವ ಹೋಗಿ ಬಂದಿದ್ರೆ ಆಯ್ತದೆ. ಮನೆ ಬಾಗ್ಲೆಲ್ಲ ಕುಂತ್ಕ ಇರ್ತದೆ ನನ್ನ ಮಗನ ಇದೊಂದು. ನೋಡು ಗಂಟೆ ನೋಡ್ತೀನಿ ಸುಮ್ಮರು, ಗಂಡ ಇಲ್ದೇ ಇದ್ದೊತ್ತಲ್ಲಿ ಮೆಟ್ರ ಮೇಲೆ ಕಾಲ್ ಮಡಗ್ಬಿಡ್ತೀನಿ ಅಂತ. ಅತ್ತೆ ಗೊತ್ತಾಗೋಯ್ತಿ ಮುಂಡೆ ನಾಯಿನೆಲ್ಲ ಬೈತಾ ಇರೋದು ನನ್ನಿ ಅಂತ. ಅವಳು ಹಿಂತಿರಿಕ ಬೈಬೇಕು, ನೇರವಾಗಿ ಬೈಕ್ ಆಗುದಿಲ್ಲ. ಸಂಜೆ ಹೊತ್ತಲ್ಲಿ ಸೊಸೆ ಅಕ್ಕಿ ಸೊಸ್ತಾ ನಿಂತಿರ್ತಾಳೆ, ಪಕ್ಕದಲ್ಲೊಂದು ಕೊತ್ತಿ ಮರಿ ಬಂದ್ಬಿಡುತ್ತೆ. ಆ ಕೊತ್ತಿ ಮರಿ ನೋಡ್ಕೊ ಬೈತಾಳೆ ನೋಡ್ಬೇಕು ಅತ್ತೆ ಸೊಸೆಗೆ. ಅತ್ತೆ ಆಹಾ ಹೆಂಗ್ ಬೈತಾಳೆ ನೋಡ್ಬೇಕು. ಆಹಾ ಯಾವ ಹಾಳ್ ಮನೇಲಿ ನಿಂತಿತ್ತೋ, ಯಾವ ಪಾಳ್ ಮನೇಲಿ ನಿಂತಿತ್ತೋ ಕಣಮಿ ತಾಯಿ. ನನ್ ಮಗನಿಗೆ ಹೇಳ್ದೆ ತರುವಾಗ್ಲೇ ಬೇಡ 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 ಅಂತ, ಕೆಂಚಗದೆ ಬೆಳ್ಳಗದೆ ಅಂತ ಹಿಡ್ಕೊ ಬಂದವನು. ಕಣ್ಣ್ ನೋಡ್ ಕಣ್ಣು ಹೆಂಗ್ ಬಿಡ್ತದ ನನ್ ಮಗನ ಇದರಿಂದ ಕಣ್ಮೀಟ ಹಾಕ್ಬಿಡ್ತೀನಿ ಅಂತ ಅವಳು. ಇಬ್ರು ನೋಡ್ಕೊಂಡ್ ಮಗ ಗದೆ ತಕ್ಕೋಗಿದ್ ಬರ್ತಾನೆ, ಅವನ್ಗೂ ಏಳ್ನಾರ ಹೆಂಡ್ತಿಗೂ ಏಳ್ನಾರ ಅತಕ್ ತಿರಿಕ ಬೈತಾನೆ. ನಮ್ಮ ಹಟ್ಟಿಲಿ ಗಡಿ ಅಗಣ ಸೇರ್ಕೊಂಡವೆ, ಸೊಸೈಟಿ ಅಕ್ಕಿ ತಂದು ತಂದು ಹಾಕ್ತೀನಿಲ್ಲ, ತಿಂದು ತಿಂದು ಒಳ್ಳೆ ಕೊದಾರಿ ಕುಣ್ದಂಗ್ ಕುಣಿತಾ ಕೂತವೆ. ಬಡಿಯೋಕೆ ಎರಡಕ್ಕೂ ಸೀಳ್ಸೋದ ತಕ ಇಕ್ಕಡಿಸ್ಬಿಡ್ತೀನಿ ಸುಮ್ಮನಿರು ಅಂತ ನಾವು. ಇನ್ ಯಾರಿಗೆ ಹೇಳೋಣ, ಅವನ್ ತಾನೆ ಅವನ್ ಕಷ್ಟವ ನೋಡು. ಅವರೇ ಪಾಪಿಗಳು ಕಣಣ್ಣ. ಈಗ ನೋಡಿ, ಮೊದ್ಲೆಲ್ಲ ಹೆಂಗ್ಸ್ರು ಒಂತಕ್ ಸೇರ್ಕೊಂಡ್ರೆ ಹೆಂಗ್ ಮಾತಾಡ್ಕತಿದ್ರು ಅಣ್ಣ. ಮಗಳು ಚೆನ್ನಾಗಿದ್ದಾಳ, ಆ ಮಗಳು ಮದುವೆಗೆ ಬಂದಿದ್ದಾಳ, ಏನ್ ಓದ್ತಾ ಇದ್ದಳು, ಮದುವೆ ಮಾಡ್ತಾ ಇದ್ದಾರಿಯಾ, ಚಿನ್ನ ಮಾಡ್ಸಿದ್ದಾರಿಯಾ, ನಿನ್ ಗಂಡ ಕೆಳಗಲ್ ಮನೆ ಚಾರ್ಕ್ ಹೋಯ್ತಿದ್ದಾನಲ್ಲ, ಬಿಟ್ಬಿಟ್ಟಿದ್ದಾನೆ, ಈಗ ಒತ್ತಕ್ ಸರಿಯಾಗಿ ಗಟ್ಟಿಗೆ ಬಂದನ ಅಂತ ಒಂದೇ ಹೊಸ್ರಿಗೆ ಮಾತಾಡ್ಕೊಳ್ಳೋರು ಹೆಂಗಸ್ರು ಅವಾಗ. ಈಗ ಒಂದೂವರೆ ವರ್ಷದಿಂದ ಈಚೆಗೆ ಹೆಂಗ್ ಮಾತಾಡ್ಕೊಂಡರು, ತಾಯಿ ನಿನಗೆ ಹಾಕಿದ್ದಾರ, ಮಗ ನಿನಗೆ ಹಾಕಿದ್ದಾರ, ಆಮೇಲೆ ನಿಲ್ಲಿಸ್ಬಿಟ್ಟಾರಂತೆ ಅವ್ರ ಬಾಯಿಗೆ ಮಣ್ಣಾಕರ್ಗೆ ಏನ್ ಬಂದಿದ್ದದು ಏನ ಅಂದ್ರೆ 2000 ರೂಪಾಯಿನೂ ಅಕ್ಕಿ ದುಡ್ಡುವೆ. ಅದೇ ಸುದ್ದಿ. ಯಾವ ದೇವಸ್ಥಾನದಲ್ಲಾರ ನೋಡು ಹೆಂಗ್ಸ್ರಿಯೇ, ಯಾವ ಬಸ್ ಒಳಗ್ ನೋಡು ಹೆಂಗ್ಸ್ರಿಯೇ, ಯಾವ ಪೋಸ್ಟ್ ಆಫೀಸಲ್ಲಿ ನೋಡು ಹೆಂಗ್ಸ್ರಿಯೇ, ಯಾವ ಬ್ಯಾಂಕಲ್ಲಿ ನೋಡು ಹೆಂಗ್ಸ್ರಿಯೇ. ಅದಕ್ಕೆ ಹೆಂಗ್ಸ್ರಿಗೆಲ್ಲ ಶಕ್ತಿ ಬಂದದೆ, ಗಂಡಸ್ರಿಗೆಲ್ಲ ನಿಶಕ್ತಿ ಆಗೋಗೋದು ಈಗ ನಿನ್ಗೆ. ಹಾ ಹಾ ಆಧಾರ್ ಕಾರ್ಡ್ ಇದ್ರೆ ಶಕ್ತಿ. ಈಗ ಆಧಾರ್ ಕಾರ್ಡ್ ಏನ್ ಮರ್ತ್ಕೊಂಡು ಹೋದ್ರು ಚಿಂತೆ ಇಲ್ಲ, ಆಧಾರ್ ಕಾರ್ಡ್ ಮಾತ್ರ ಮೊಬೈಲ್ ಪೋಚಿಂದ್ಗಡೆ ಹಾಕ ಮಡಗ್ಬಿಟ್ಟವ್ರು ಈಗ ಹೆಂಗಸರು. ಕಲರ್ ಕೆತ್ಗನೆ ಎತ್ತಾಕೊಂಡವ್ರೆ, ನೋಡ್ಕೊ ನೀನ್ ಮನಳಾಗ ಇಲ್ಲ ತಂದಿನ್ ಕಣ ಅಂತ.
ಅದ್ರಲ್ಲಿ ಈ ಧಾರಾವಾಹಿಗಳು ಈ ಹುಡುಗಿರಿಗಿಂತ ಮುದ್ಕಂದಿರಿಗೆ ಜಾಸ್ತಿ ಹುಚ್ಚು. ಬೇರೆ ಯಾರು ಬೇಡ, ನಮ್ಮ ಅವನಿಗೆ ಈಗ 80 ವರ್ಷ, 75, 70 ವರ್ಷ ಆಗದೆ, ಈಗ್ಲೂ ರಿಮೋಟ್ ಹೊಸ್ಕೊ ಕೂತ್ಕೊತಾಳೆ ಅವಳು ಬಾಯಿಗಿಟ್ಟಾಕ. ಅವ್ವ ಕ್ರಿಕೆಟ್ ನೋಡ್ತೀನಿ ಕೊಡೋದ್ರೆ, ಹೋಗ ನನ್ನ ಮಗನೇ, ಪಟ್ಲರ್ ಕಲ್ಯಾಣ ನೋಡ್ಬೇಕಲ್ಲ ನಾನು ಅಂತಾಳ ಅವಳು. ನೀನ್ ಕೈ ಮಡಗಪ್ಪ ನೀನು, ಅವ್ರು ಹೇಳ್ತಾರೆ. ಹಿಟ್ಲರೋ ಅಂದೋರ ಯಾರು ಗೊತ್ತಪ್ಪ. ಹಿಂಗೆ ಒಂದಿನ ಪ್ರೋಗ್ರಾಮ್ ಮುಗ್ಸೋ ಹೋದೆ 4-5 ವರ್ಷದ ಹಿಂದ್ಗಡೆ, ಬಾಗ್ಲಲ್ಲೇ ಮಲಿಕತ್ತಾಳ ನಮ್ಮವ್ವ. ಕಾಲಿಂಗ್ ಬೆಲ್ ಮಾಡ್ದೆ, ಎದ್ದು ಬಾಗಿಲು ತೆಗದ್ಲು. ತೆಗೆದ್ಬಿಟ್ಟು ಏನನ್ಬೇಕು, ಅಯ್ಯೋ ಈಗ ಬಂದ್ಯಪ್ಪೋ ಅಂದ್ಲು. ನನಗೆ ಎತ್ತಿ ಎಸ್ತಂಗ ಆಗೋಯ್ತು ಆಚ್ಕಕ್ ನಂಗೆ. ಎಲ್ಲ ಸುಮ್ಮನೆ ಮನಗವ್ರೆ, ನೀನ್ ಯಾಕ ಅಳ್ತಾ ಇದ್ದಿ, ನಿನ್ಗೇನ್ ಬಿರ್ಗ್ ಬಂದಿದ್ದವ ಇದಾಕವ ಅಂದೆ. ಅಯ್ಯೋ ಭಾಗ್ಯಮ್ಮ ಸತ್ತೋಗ್ಬಿಟ್ಲು ಕಣಪ್ಪೋ ಅಂದ್ಲು. ಹಾ, ಸಂದೆಲ್ ತಾನೇ ಡೈರಿ ತಗೊಳ್ಳೆ ಟಗರ್ ಮರಿ ತಿರ್ಗಾಡ್ದಂಗ್ ತಿರ್ಗಾಡ್ತಿದ್ಲು ಹಾಲ್ ಬಿಡ್ಸ್ಕೊಂಡು. ಅವಳಿಗೇನವ ಸಾಯುವಂಥದ್ದು ಇಷ್ಟೊತ್ತಲ್ಲಿ ಅಂದೆ. ಮೆತ್ತಗ್ ಮಾತಾಡ್ಲಾ, ಪುಟ್ಟಗೌರಿ ಮದುವೆಲಿ ಭಾಗ್ಯಮ್ಮ ಸತ್ತೋದ್ಲು ಕಲ ಅಂತ ಕೂತಾಳ ಅವಮ್ಮ. ಹಿಂಗೆ ಒಬ್ಳು ಧಾರಾವಾಹಿ ನೋಡಿ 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 ಗಂಡನ್ ಬಿಟ್ಟು ಎತ್ತಗೂ ಹೋಯ್ತಿರ್ಲಿಲ್ಲ. ಯಾವ ಲವ್ ಇಲ್ಲ, ಏನೂ ಇಲ್ಲ, ಅನುಮಾನ ನಿನ್ನಂಗೆ. ಯಾವಳ್ನಾರ ಕರ್ಕೊಂಡ್ ಪಿಕ್ಚರ್ ಕೊಂಡೈತಾನಂತ ಅವಳ ಕತೆ. ಆದ್ರೂ 15 ದಿನ ತವ್ರ ಮನೆಗೆ ಹೋಗ್ಬೇಕು, ಗಂಡನ ಒಬ್ಬನೇ ಬಿಟ್ಬಿಟ್ಟು ಹೋಗ್ ಭಯ ಅವಳಿಗೆ. ಹಿರಿ ಮಗನ ಕರೆದ್ಲು, 15 ದಿನ ಸ್ಕೂಲ್ಗೆ ರಜಾ ಹಾಕು ನನ್ನ ಮಗನೇ, ನಿಮ್ಮ ಅಪ್ಪ ಎತ್ತಗರವದನ್ನ ನೋಡ್ಕೋ, ಆ ಸುಶೀಲಾರ್ ಮನೆ ಚೇರ್ಕೆನಾರ ಹೋದ್ರೆ ಹೇಳು, ನನ್ನ ಮಗನೇ ಇದ್ ನಿಂಗೆ ಬಂದು ಹಂಗೆ ಕಿತ್ತು ಮಾಡ್ಬಿಡ್ತೀನಿ ಅಂದ್ಲು. ಮೀಸೆಯ, ನೀನೇನ್ ಅನ್ಕಂಡೆ? ಬೀಗ ಕಿತ್ ಮಡಗರಂತೆ ನಿನ್ ಬಾಯಿಗಿಟ್ಟಾಕ. ಎಲ್ಲಿ ನೋಡಿದ್ರು ಅಲ್ಲಿ ಬೀಗದ ಜ್ಞಾನ ಜ್ಞಾನ ಇವನಿಗೆ. ತವ್ರ ಮನೆಗೆ ಹೋದ್ಲು. ತವ್ರ ಮನೆಗೆ ಹೋಯ್ತಿದ್ದಂಗೆನೆ ಅರ್ಧ ಗಂಟೆಗೆ ಗಂಡನಿಗೆ ಫೋನ್ ಮಾಡಿದ್ಲು. ರೀ ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವ್ನಿ ಅಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಪೇಪರ್ ಓದ್ತಾವ್ನಿ ಅಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡನೆ ಅಂದ. ನಮ್ಮನೆ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್ ಅನ್ಸ. ಆ, ನಮ್ಮ ಮಟಿಲಿ ಇದ್ದೆ ಕಣಪ್ಪ ಅಂದ್ಲು. ಇನ್ನು ಅರ್ಧ ಗಂಟೆ ಬಿಟ್ಕೊಂಡು ತಿರುಗಿ ಫೋನ್ ಮಾಡಿದ್ಲು. ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವ್ನಿ ಅಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಟಿವಿ ನೋಡ್ತಾವ್ನಿ ಅಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡನೆ ಅಂದ. ಇನ್ನೊಂದ್ಸಾರಿ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್. 15 ದಿನಗಂಟ್ಲು ಇದೇ ಕೆಲಸ. ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಮಿಕ್ಸಿ ಸೌಂಡ್ ಮಾಡಿ. ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಮಿಕ್ಸಿ ಸೌಂಡ್ ಮಾಡಿ. 15 ದಿನ ಆಯ್ತು, ತವ್ರ ಮನೆಯಿಂದ ಗಂಡನ ಮನೆಗೆ ಬಂದು ಗಂಡ ಮನೇಲಿ ಇಲ್ಲ. ಮಗ ಮಾತ್ರ ಜಗಲಿ ಮೇಲೆ ಕಾಲಲ್ಲಾಡಿಸ್ತಾ ಕೂತವನೆ. ಎಲ್ಲ ನಿಮ್ಮ ಅಪ್ಪ ಅಂದ್ಲು. ಗೊತ್ತಿಲ್ಲ ಕಣ್ ಮಮ್ಮಿ, 15 ದಿನ ಆಯ್ತು ಮಿಕ್ಸಿ ತಕೊಂಡು ಹೋದ, ವಾಪಸ್ ಬಂದಿಲ್ಲ ಅಂದ ಅವನು. ಇವಳು ಅನ್ಕೊಂಡವಳೆ ನಮ್ಮಟಿಲಿ ಆಡಿಸ್ತಾವನೆ ಅಂತ. ಅವನು ಯಾರ ಮೇಲೆ ಆಡಿಸ್ತಾ ನಿಂತಿದ್ದನು. ಅವಳು ಮುಂದ್ಲು ಬಸ್ಗೆ ಹೋದ್ರೆ ಇವ್ನು ಹಿಂದ್ಲು ಬಸ್ಗೆ ಮಿಕ್ಸಿ ಹೊಂಟೋಗವನೆ. ಕರೆಂಟ್ ಎಲ್ಲೆಲ್ಲಿ ಸಿಗ್ತದೋ ಅಲ್ಲೆಲ್ಲೇ ಪ್ಲಗ್ ಹಾಕ್ಬಿಟ್ಟು ನಿಂತವನು ಅವನು. ಇವನು ಎರಡು ಮಿಕ್ಸಿ ಹೊತ್ಕೊಂಡ್ ಬಂದ್ ಮಡ್ಗವನ್ ಕಣವ ನನ್ನ ಕಾರಲ್ಲಿ. ಅವನ ಹೆಂಡ್ತಿನ ಅವಾಗ ಅವಾಗ ಕೇಳ್ತಾಳೆ, ಈಗ ಸೌಂಡ್ ಮಾಡ್ತಾನೆ ಅವನು. ಅದಕ್ಕೆ ಈ ಹಾಸ್ಯದ ಹಿಂದಿನ ಮರ್ಮ, ಗಂಡ ಹೆಂಡಿರ ನಡುವೆ ಅನುಬಂಧವಿರಬೇಕಂತೆ ನೋಡಿ. ಅನುಬಂಧವಿದ್ರೆ 1000 ವರ್ಷ ಸುಖವಾದ ಸಂಸಾರ. ಒಂದು ಚೂರು ಅನುಮಾನ ಬಂದರೂ ಕೂಡ ಆ ಮನೆಯಲ್ಲಿ ಶ್ರೇಯಸ್ಕರವಾದ ವಾತ. ಆದ್ರೆ ಗಂಡಸಿಗೆ ಹೆಣ್ಣಿನ ಮೇಲೆ ಅನುಮಾನ ಬಂದ್ರೆ ಅದು ಕೊಲೆಯಲ್ಲಿ ಅಂತ್ಯವಾಗ್ಬಿಡುತ್ತಂತೆ ನೋಡಿ. ಇದು ವೈಜ್ಞಾನಿಕವಾದ ಮಾತು, ಚಾಣಕ್ಯ ಹೇಳಿದ ಮಾತು. ಅದಕ್ಕಾಗಿ ಗಂಡಾನ ಜೋಪಾನ ಮಾಡೇ ನನ್ನವ್ವ ಒಂದು ತತ್ವ ಪದವನ್ನ ಬಹಳ ವಿಶೇಷವಾಗಿ ಕೇಳೋಣ ಇದೀಗ. ಲಕ್ಷ್ಮೀ ರಮಣ ಗೋವಿಂದ. ಕರಿಮಣಿ ಮಾಂಗಲ್ಯ ಒನ್ನೀನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ, ಗಂಡನೆಂದರೆ ಮನೆಯ ದೇವರು ಕಾಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಒನ್ನೀನ ರಾಶಿಯವ್ವ, ಕರಿಮಣಿ ಮಾಂಗಲ್ಯ ಒನ್ನೀನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವ್ವ, ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಯಾವ್ದವ್ವ? ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ತಾಯವ್ವ ಕೇಳವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಬಳೆ ಹೋದ ಮೇಲೆ, ಆ ಬಳೆ ಹೋದ ಮೇಲೆ ಬಾಳೆಗೋಳು ಕೇಳುವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮಂಡೆ ಕೂದಲ ಮೇಲೆ ಮಲ್ಲಿಗೆ ಊದಂಡೆ, ಆ ಮಂಡೆ ಕೂದಲ ಮೇಲೆ ಮಲ್ಲಿಗೆ ಊದಂಡೆ, ಆ ದಂಡೆ ಹೋದ ಮೇಲೆ, ಆ ದಂಡೆ ಹೋದ ಮೇಲೆ ನೀ ಮುಂದೆ ಕಾಣುವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ, ಗಂಡನೆಂದರೆ ಮನೆಯ ದೇವರು ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ರಮಾ ರಮಣ ಗೋವಿಂದ.
ಅವತ್ತಿನ ಕಾಲದಲ್ಲಿ ಸಂಸ್ಕಾರ ಈ ಹಾಡಿಗೆ ಅನ್ವರ್ಥವಾಗಿರ್ತಿತ್ತು ಅಲ್ವಾ? ಎಷ್ಟೊಂದು ಸೊಗಸಾಗಿತ್ತು. ಬೆಳಗಿನ ಜಾವ 5 ಗಂಟೆಗೆ ಎದ್ದು ನಮ್ಮ ತಾಯಂದಿರು ಮನೆ ಮುಂದ್ಗಡೆ ಕಸ ಗುಡಿಸಿ, ಸಗಣಿ ನೀರು ಹಾಕಿ, ರಂಗೋಲಿ ಹಾಕಿ, ಕೈಕಾಲು ಮುಖ ತೊಳ್ಕೊಂಡು, ಆ ಕಾಸಗಲ ಕುಂಕುಮ, ಕೆನ್ನೆಗೆ ಅರಿಶಿನ ಹಾಕಿ, ಆ ದೇವ್ರ ಫೋಟೋಕ್ಕೊಂದು ಗಂಧದ ಕಡ್ಡಿ, ಹೊಸಲ್ಗೊಂದು ಗಂಧದ ಕಡ್ಡಿ ಹಚ್ಬಿಟ್ಟು ಬೆಳಗಿನ ಜಾವ ನಿಂತ್ಕೊಂಡು ಮನೆ ದೇವ್ರು ಕೈ ಮುಗಿತಿದ್ರು. ಪರಮಾತ್ಮ, ಇವತ್ತಿನ ಕೆಲಸ ಎಲ್ಲ ಸುಗಮವಾಗಿ ಆಗ್ಲಿ ಕಣಪ್ಪ, ಬಂದ ಕಷ್ಟ ಬಯಲಾಗ್ಲಿ ನನ್ನಪ್ಪ ಅಂತ ಹೇಳಿ ಕೈ ಮುಗಿತಿದ್ರು ಅವತ್ತಿನ ಕಾಲದಲ್ಲಿ. ಅವ್ರೇನಾರು ಹೊರಗಡೆ ಸಿಕ್ಕಿದ್ರೆ ಆ ತಾಯ್ದಿರು ಒತ್ತಂತೆ ಹೋಗೋ, ಅವ್ರ ಮಖ ನೋಡ್ಕೊ ಹೋದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಮಖ ನೋಡ್ಕೊ ಹೋದಂಗ ಆಯ್ತಿತ್ತು ಅವಾಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ, ಕಟಬಾಯಿ ಜಲ್ ಹರಿತಾ ಇದ್ರು ನೋಡ್ಕೊಂಡಿರುದಿಲ್ಲ. ಹಣೆ ಬಟ್ಟು ಸೈಡಲ್ಲಿ ಕೂತಿರ್ತದೆ, ತಲೆಯ ಕೆದರ್ಬಿಟ್ಟು ಒಂದ್ ಮೋಟ್ ಬರ್ಲ್ ಒಂದ್ ಬಕೆಟ್ ನೀರ್ನು ತಗೋಬರ್ತಾರೆ. 9 ಗಂಟೆಲೆ ಬಿಸಿಲತ್ತಾಗ ಅಂತ ಮೈ ಮುರಿತಾರೆ ಬಂದ್ ಬೀದಿಲಿ. ಅವ್ರು ನೋಡ್ಕೊ ಹೋದ್ರೆ ಏನು ಅದೇ ಏಳೂರು ಗಾಳ್ ಮೆಟ್ಕತ್ತವೆ. ಮಕ್ಕಳು ನೋಡಿದ್ರೆ ಕಿಟಾರಂಗ್ ಕಿರ್ಚ್ಕೊಬಿಡ್ತಾರೆ, ಯಾವ್ದೋ ದೇವ್ ಬಂದ್ ನಿಂತದೆ ಅಂತ. ಅದಕ್ಕೆ ಸಂಸ್ಕಾರ ಅವತ್ತಿನ ಕಾಲದಲ್ಲಿ ಹಂಗಿತ್ತು. 100 ವರ್ಷ ಸುಖವಾಗಿ ಬದುಕ್ತಿದ್ರು. ಎಲ್ಲಾರ ಮನೆ ಮುಂದೆ ರಂಗೋಲಿ. ಬೆಳಿಗ್ಗೆ ಸಂಜೆ ಆಯ್ತು ಅಂದ್ರೆ ಹೆಣ್ಮಕ್ಳಿಗೆ ರಂಗೋಲಿ ಹಾಕೋದೇ ಒಂದು ಸಂತೋಷ, ಸಂಭ್ರಮ. ಇವಾಗೆಲ್ಲ ರಂಗೋಲಿ ಯಾರ ಮನೆ ತವಿದ್ದದಪ್ಪ? ಈಗೆಲ್ಲ ಬಣ್ಣ ಬಣ್ಣ ಸೀಮೆ ಸುಣ್ಣ ಹಿಡ್ಕೊಂಡ್ ನಿಂತವ್ರೆ. ಈ ಕಡೆಕ್ ಮೂರ್ ನಾಮ, ಆ ಕಡೆಕ್ ಮೂರ್ ನಾಮ, ಮಧ್ಯಕ್ ಮೂರ್ ನಾಮ. ಅದ್ ನೋಡ್ಕೊಂಡ್ ಹೋದವ್ರಿಗೆಲ್ಲ ಬರೀ ಪಂಗ್ನಾಮವೇ. ಅವನು ಬೇರೆ ಏನು ಚಿನ್ನ ಮಾರೋ ನಂಗೆ ಸೈಕಲ್ ಮೋಟ್ರಲ್ಲಿ ಮಾರ್ಕೊ ಬರ್ತಾನೆ ನೋಡ್ಬೇಕು. ಹೆಂಗೆ ಅಂದ್ರೆ ರಂಗೋಲಿ, ಕಲರ್ ಕಲರ್ ರಂಗೋಲಿ. ಅವನೊಬ್ಬ ಮಾರುಕ್ ನಿಂತವನೀಗ.